ಎಲ್ಲಿಂದ ಹೇಳಬೇಕು, ಏನು ಹೇಳಬೇಕು ಗೊತ್ತಿಲ್ಲ. ಈ ಪೂರ್ತಿ ಒಂದು ವರ್ಷ ತುಂಬ ಹಾಳು ಮಾಡಿಬಿಡ್ತು ತಲೆ. ಯಾರೂ ಅರ್ಥ ಮಾಡ್ಕೊಂಡು ಎಲ್ಲರೂ ಬೆನ್ನಿಂದ ಮಾತಾಡ್ತಾರೆ, ಮುಂದೆ ಎಲ್ಲ ಕೇಳಿಸ್ಕೊತಾರೆ, ಹಿಂದೆ ಹೋಗ್ಬಿಟ್ಟು ನಾಟಕ ಅವ್ನು ಆಡ್ತಾ ಇರೋದು, ಏನೂ ಆಗಿಲ್ಲ. ಒಂದು ವರ್ಷದಿಂದ ತುಂಬ ಅನ್ನಿಸ್ಕೊಂಡ್ಬಿಟ್ಟಿದ್ದೀನಿ ಎಲ್ಲರ ಹತ್ರ. ವಾಪಸ್ ಏನೇ ಹೇಳೋಕೆ ಹೋದರೂ ಆ ಕಾನ್ವರ್ಸೇಷನ್ ವಿನ್ ಆಗಬೇಕು ಅಂದರೆ ನನ್ನ ಪರ್ಸ್ನಲ್ ವಿಷಯ ಬಂದುಬಿಡ್ತಾರೆ. ತುಂಬ ತುಂಬ ನಂಬ್ದವ್ರೆ, ಇವ್ನು ಆಡೋದೆಲ್ಲ ನಾಟಕ, ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಅಸಹ್ಯವಾಗಿ ಮಾಡೋದು, ಎಲ್ರ ಮುಂದೆ ಕ್ಲಾಸಲ್ಲಿ ಆಡ್ಕೊಳೋದು. It's all because just you left me. I am sorry ಅಪ್ಪ, I am sorry ಅಮ್ಮ. ಚಿನ್ನಿನ ಚೆನ್ನಾಗಿ ನೋಡ್ಕೊಳ್ಳಿ. ತುಂಬ ಪ್ರಯತ್ನ ಪಟ್ಟೆ. I try, I can't take this anymore. I don't want to blame anyone. ಒಂದು ವರ್ಷ ನಾನು ಕಷ್ಟಪಟ್ಟಿದ್ದೆ ಸರ್. ನಾನು ಹೋದ್ಮೇಲೆ ನಾನು ಯಾರನ್ನೋ ಬ್ಲೇಮ್ ಮಾಡಿ ಅವ್ರ ತಲೆಗೊಂದಿದ್ದು ಕತೆ ಕಟ್ಟಿ ನಮ್ಮಪ್ಪನ ನೆಮ್ಮದಿ ನನಗೆ ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ. ಒಂದೇ ಒಂದು ಕೇಳ್ಕೊತೀನಿ, ನನ್ನನ್ನು ಕಳಿಸ್ಕೊಡುವಾಗ ರುದ್ರಾಕ್ಷಿ ಈ ರಿಂಗು ತೆಗಿಬೇಡಿ ದಯವಿಟ್ಟು. ನಾನೊಂದು ಹುಡುಗಿಗೋಸ್ಕರ ಇಲ್ಲ. ಜನರು ಮಾತಾಡೋದು, ಆಡ್ಕೊಳೋದು, ಒಂದೇ ಒಂದು ಕೇಳ್ಕೊತೀನಿ, ನಿಮ್ಗೇನಾದರೂ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಯಾರಿಗೂ ಕೆಟ್ಟದ್ದು ಮಾಡೋಕ್ಕೆ ಹೋಗ್ಬೇಡಿ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬೇಡಿ.